ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಪ್ಪತ್ತು ಇಪ್ಪತ್ತೈದರ ಕೃಷಿ ಮೇಳವನ್ನು ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ ಜಿ ಕೆ ವಿ ಕೆ ಆವರಣದಲ್ಲಿ ಹಮ್ಮಿಕೊಳ್ತಾ ಇದೆ. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿ ಅತ್ಯುತ್ತಮವಾಗಿ ಬಳಸಿಕೊಳ್ಳುವಂಥ ಹಲವಾರು ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡ್ತಾ ಇರುವಂಥ ಈ ಕೃಷಿ ಮೇಳ ವೈವಿಧ್ಯಮಯ ತಂತ್ರಜ್ಞಾನಗಳಿಗೆ, ಮಳಿಗೆಗಳಿಗೆ, ಬೆಳೆ ತಾಕುಗಳಿಗೆ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಬೋರಯ್ಯ ಬಿ. ನಾನು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕ ಹಾಗೂ ಸಂಯೋಜಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಕೃಷಿ ಮೇಳವನ್ನು ನಾವು ಜಿ ಕೆ ವಿ ಕೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂಥರ ಹಬ್ಬದ ರೀತಿಯೇ ಎಲ್ಲ ರೈತ ಬಾಂಧವರು ಸೇರ್ಕೊಂಡು ಆಚರಣೆ ಮಾಡುವ ಹಬ್ಬ ಆಗಿರುತ್ತೆ. ಏನು ಘೋಷವಾಕ್ಯ ಇದೆ, ನೆಲ, ಜಲ, ಬೆಳೆ, ಇವುಗಳೆಲ್ಲವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ನಾವು ಇವಾಗ ನಮ್ಮ ಒಂದು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಕ್ಷೇತ್ರ ಘಟಕಕ್ಕೆ ಭೇಟಿ ಮಾಡೋಣ. ಇದೇ ನಮ್ಮ ಒಂದು ಸಾವಯವ ಘಟಕದ ಕ್ಷೇತ್ರ. ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ತಾಕಿನಲ್ಲಿ ತಾವೆಲ್ಲ ಇದೀರಿ. ಯಥೇಚ್ಛವಾಗಿ ನಮ್ಮ ಒಂದು ಕೇಂದ್ರದಲ್ಲಿ ಗೊಬ್ಬರದ ಗಿಡ, ನುಗ್ಗೆ ಆಗಿರ್ಬೋದು, ಅಗಸೆ ಆಗಿರ್ಬೋದು, ಹುಣಸೆ ಇರ್ಬೋದು, ಹಲಸು ಇರ್ಬೋದು, ನೀಲಗಿರಿ ಆಗಿರ್ಬೋದು, ಬೇವು ಆಗಿರ್ಬೋದು, ಇಲ್ಲ ಹೆಮ್ಮರವಾಗಿ ಬೆಳೆದಂತ ನೇರಳೆ ಗಿಡನೂ ಸಹ ತಾವು ನೋಡ್ಬೋದು. ಒಂದು ಹಸಿರು ಗೊಬ್ಬರವಾಗಿ ಮಾಡ್ಕೊಬೋದು, ಅವುಗಳನ್ನ ಹೊದಿಕೆಯಾಗಿ ಬಳಕೆ ಮಾಡ್ಕೊಬೋದು. ಪೆಸ್ಟಿಸೈಡ್ಸ್ ಅಂದ್ರೆ ಬಯೋ ಪೆಸ್ಟಿಸೈಡ್ಸ್ ತಯಾರು ಮಾಡೋದಕ್ಕೂ ಸಹ ಹಸಿರೆಲೆ ಗೊಬ್ಬರಗಳಾಗಿ ಸಹ ನಾವು ಬಳಕೆ ಮಾಡೋದಕ್ಕೆ ಗಿಡ ಮರಗಳು ಇದಾವೆ. ರಾಸಾಯನಿಕ ಕೃಷಿಯಲ್ಲಿ ಏನೇನು ಗೊಬ್ಬರಗಳನ್ನ ಬಳಕೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪರ್ಯಾಯವಾಗಿ ರೈತ ಬಾಂಧವರು ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಚಪ್ಪಡಿ ಕಲ್ಲಿರ್ಬೋದು, ಇಟ್ಟಿಗೆ ಇರ್ಬೋದು, ಸಿಮೆಂಟ್ ತೊಟ್ಟಿಗಳಾಗಿರ್ಬೋದು, ತೆಂಗಿನ ಮೊಟ್ಟೆ ಆಗಿರ್ಬೋದು, ಅಥವಾ ಅಡಿಕೆದು ದೆಬ್ಬೆಗಳಾಗಿರ್ಬೋದು, ಅವುಗಳನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ವಿವಿಧ ಪದ್ಧತಿಯಲ್ಲಿ ತೊಟ್ಟಿಗಳನ್ನ ನಿರ್ಮಾಣ ಮಾಡಿಬಿಟ್ಟು ಕ್ಷೇತ್ರ ಘಟಕದಲ್ಲಿ ಏನೇನು ಮರಗಳಿರ್ಬೋದು ಅಥವಾ ಎಲೆಗಳಿರ್ಬೋದು ಅದನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಎರೆಹುಳು ಗೊಬ್ಬರ ಆಗಿರ್ಬೋದು, ಕಾಂಪೋಸ್ಟ್ ಎರೆಜಲ ಆಗಿರ್ಬೋದು, ಮತ್ತೆ ಜೈವಿಕ ರಸಸಾರ ತಯಾರಿಸಿದ್ರದನ್ನ ತಾವು ವೀಕ್ಷಣೆ ಮಾಡ್ಬೋದು. ಎಲ್ಲರಿಗೂ ಇರೋ ಹಾಗೆ ಎರೆಹುಳಿಗೂ ಸಹ ಶತ್ರುಗಳಿದಾವೆ. ನೋಡಿ, ತಾವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೀರನ್ನ ನಾವು ಹಾಕಿದೀವಿ. ಇಲ್ಲಿ ನೋಡಿ, ಇರುವೆ ನೀರಿಂದ ದಾಟ್ದ ಆಗ್ದಲೆ ಈ ಕಡೆ ಇರುತ್ತೆ.
ಇದನ್ನ ಆಂಟ್ವೆಲ್ ಅಂತ ಕರಿತೀವಿ. ಅಂದ್ರೆ ಎರೆಹುಳನ್ನ ಇರುವೆಗಳಿಂದ ರಕ್ಷಣೆ ಮಾಡೋದಕ್ಕೆ ಸುಲಭ ಉಪಾಯ ಅಜೋಲಾ ಘಟಕ. ಸಾವಯವದಲ್ಲಿ ಗುಣಮಟ್ಟದ ಹಾಲು ಹಾಗೂ ಗುಣಮಟ್ಟದ ಕೋಳಿ ಮಾಂಸಕ್ಕಾಗಿ ಪಶುಗಳನ್ನ, ಕೋಳಿಗಳನ್ನ ಬೆಳೆಸೋದಕ್ಕೆ ನಾವು ಅಜೋಲವನ್ನ ಆಹಾರವಾಗಿ ಕೊಡ್ತಾ ಇದೀವಿ. ದ್ರವರೂಪದ ಸಾವಯವ ಗೊಬ್ಬರಗಳನ್ನ ಇದು ಬೀಜಾಮೃತ, ಬೀಜೋಪಚಾರಕ್ಕಾಗಿ ನಾವು ಉಪಯೋಗಿಸ್ತಾ ಇದೀವಿ. ಇದು ಜೀವಾಮೃತ. ಇದು ಎಷ್ಟು ಬೇಕಾಗುತ್ತೆ? ಒಂದು ಎಕರೆಗೆ ನಾನ್ನೂರರಿಂದ ಆರ್ನೂರು ಲೀಟರ್ ಬೇಕಾಗುತ್ತೆ. ಪಂಚಗವ್ಯ ಶೇಕಡ ಮೂರು ಐದು ಮತ್ತು ಆಮೇಲೆ ಶೇಕಡ ಏಳು ಪಾಯಿಂಟ್ ಐದು ಇದರಲ್ಲಿ ಅನುಪಾತದಲ್ಲಿ ನಾವು ಆಯಾ ಬೆಳೆಗೆ ತಕ್ಕಂತೆ ಆರರಿಂದ ಎಂಟು ಒಂದು ಎಕರೆಗೆ ಹೂ ಬಿಡುವ ಹಂತದಲ್ಲಿ ನಾವು ಸಿಂಪಡಣೆ ಮಾಡಬೇಕಾಗುತ್ತೆ. ತೊಗರಿ ಸಾಮಾನ್ಯವಾಗಿ ಕೀಟಗಳಿಗೆ ಸಾಕಷ್ಟು ತುತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ತೊಗರಿಯನ್ನ ಬೆಳೆದಿದ್ದೀವಿ ನಾವು ಸಾವಯವದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ನೀವು ಇದನ್ನ ಹೂವನ್ನ ನೀವು ಕಾಣ್ತಾ ಇದ್ರಿ ತೊಗರಿಯಲ್ಲಿ. ನೀವು ಕೃಷಿ ವಿಶ್ವವಿದ್ಯಾಲಯದ ತಳಿ ಇದು ಬಿ ಆರ್ ಜಿ ಐದು. ಇದನ್ನು ಯಥೇಚ್ಛವಾಗಿ ಕಾಳಿಗೆ ಬಳಕೆ ಮಾಡ್ತಾ ಇದೀವಿ. ನೋಡಿ, ಎಲ್ಲಾದ್ರೂ ಒಂದು ಕೀಟ ಅಥವಾ ರೋಗದ ಒಂದು ಸಮಸ್ಯೆ ಏನಾದರೂ ಕಾಣ್ತಾ ಇದೆಯಾ ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ನಾವು ಮಾಡುವ ಕೆಲಸಗಳನ್ನ ನಿರಂತರವಾಗಿ ಮಾಡಬೇಕಾಗುತ್ತೆ ಸಾವಯವ ಕೃಷಿಯಲ್ಲಿ. ಈ ಉತ್ತನ್ನು ಸಹ ನಾವು ನೋಡ್ಬೋದು. ಉತ್ತದ ಮಣ್ಣನ್ನ ಜೀವಾಮೃತ ಮತ್ತು ಬೀಜಾಮೃತ ತಯಾರು ಮಾಡೋದಕ್ಕೆ ಬಳಕೆ ಮಾಡ್ತಾ ಇದೀವಿ. ಯಾಕೆ ನೀವು ಇದು ಕಾಣಬಹುದು ನಮ್ಮ ಒಂದು ಸಾವಯವ ಸಂಶೋಧನಾ ಕೇಂದ್ರ ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಒಂದು ರಾಸಾಯನಿಕಗಳ ಬಳಕೆ ನಾವು ಮಾಡಿರಲ್ಲ. ವರ್ಷ ಪೂರ್ತಿ ಹೂ ಬಿಡುವ ಮರಗಿಡಗಳು ಈ ಒಂದು ಕೇಂದ್ರದಲ್ಲಿರೋದ್ರಿಂದ ಅವಕ್ಕೆ ಆಹಾರ ವರ್ಷ ಪೂರ್ತಿ ಸಿಗುತ್ತೆ. ಈ ಸಾವಯವ ಜೇನನ್ನ ತಿಂದ್ರೆ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತಂತ ತಾವೇ ಊಹಿಸ್ಬೋದು. ಉದ್ದಿಮೆದಾರರಿಗೆ, ಸ್ಟಾರ್ಟಪ್ಸ್ಗಾಗಿರ್ಬೋದು, ರೈತ ಬಾಂಧವರಿಗಾಗಿರ್ಬೋದು, ಎಲ್ಲರಿಗೂ ಸಹ ಮತ್ತೆ ಸಾರ್ವಜನಿಕರಿಗೆ ಆಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮಾಹಿತಿಯನ್ನ ಪಡೆದುಕೊಂಡು ಇದನ್ನ ಸದುಪಯೋಗ ಪಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ.